ನವ ಜೋಡಿಗಳು ಗಾಳಿಪಟ ಹಾರಿಸುವ ಮೂಲಕ ಸಂಭ್ರಮದಲ್ಲಿ ತೇಲಾಡಿದರು. ಇದು ನಡೆದದ್ದು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕು ದೊಡ್ಡಬ್ಯಾಡರಹಳ್ಳಿ ಗ್ರಾಮದಲ್ಲಿ. ಪ್ರಥಮ ಏಕಾದಶಿ ಹಬ್ಬದ ಪ್ರಯುಕ್ತ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಯುವ ಗೆಳೆಯರ ಬಳಗ ಸೆವೆನ್ ಸ್ಟಾರ್ ಮತ್ತು ಫೈವ್ ಸ್ಟಾರ್ ಗೆಳೆಯರ ಬಳಗ ಹಾಗೂ ಗ್ರಾಮಸ್ಥರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಗುಂಡು ಎತ್ತುವ ಸ್ಪರ್ಧೆ, ಗಾಳಿಪಟದ ಸ್ಪರ್ಧೆ ಹಾಗೂ ರಂಗೋಲಿ ಸ್ಪರ್ಧೆಯಲ್ಲಿ ಕಂಡುಬಂದ ದೃಶ್ಯಾವಳಿಗಳು. ಗಾಳಿಪಟ ಹಾರಿಸಲು ಬಂದಿದ್ದವರು ತಮ್ಮ ತಮ್ಮ ಪಟಗಳ ಮೇಲೆ ಆಪರೇಷನ್ ಸಿಂಧೂರ ಹಾಗೂ ಚಲನಚಿತ್ರ ನಟರಾದ challenging star Darshan, power star Puneeth ಮತ್ತು ಆರ್ಸಿಬಿ ತಂಡ ಪ್ರಮುಖ ಆಟಗಾರ ವಿರಾಟ್ ಕೊಹ್ಲಿ ಅವರ ಭಾವಚಿತ್ರ ಅಂಟಿಸಿ ಗಾಳಿಪಟ ಹಾರಿಸಿದ್ದು ನೋಡುಗರ ಕಣ್ಮನ ಸೆಳೆಯಿತು. ಹೊಸದಾಗಿ ಮದುವೆಯಾಗಿರುವ ನವಜೋಡಿಗಳು ಬೆಟ್ಟಕ್ಕೆ ಹತ್ತಿ ಗಾಳಿಪಟ ಹಾರಿಸುವ ಮೂಲಕ ಈ ಹಿಂದಿನಿಂದ ನಡೆದುಕೊಂಡು ಬಂದಿರುವ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಗಾಳಿಪಟ ಹಾರಿಸಲು ಬಂದಿದ್ದವರು ತಮ್ಮ ಪಟಗಳ ಮೇಲೆ ಆಪರೇಷನ್ ಸಿಂಧೂರ ಹಾಗೂ ಚಲನಚಿತ್ರ ನಟರಾದ challenging star Darshan, power star Puneeth Rajkumar, R C B ತಂಡದ ಪ್ರಮುಖ ಆಟಗಾರ ವಿರಾಟ್ ಕೊಹ್ಲಿ ಅವರ ಭಾವಚಿತ್ರ ಅಂಟಿಸಿ ಗಾಳಿಪಟ ಹಾರಿಸಿದ್ದು ನೋಡುಗರ ಕಣ್ಮನ ಸೆಳೆಯಿತು. ಹಾಗೆಯೇ ಯುವಕರು ಗುಂಡು ಎತ್ತುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ರೋಚಕವಾಗಿ ಮೈ ಜುಮ್ಮೆನ್ನಿಸುವ ರೀತಿ ತೊಂಬತ್ತ ಎಂಟು ಕೆಜಿ ತೂಕದ ಗುಂಡನ್ನು ಕೇವಲ ಎರಡೇ ನಿಮಿಷಕ್ಕೆ ಏಳರಿಂದ ಎಂಟು ಬಾರಿ ಗುಂಡನ್ನು ಎತ್ತುವ ಮೂಲಕ ನೋಡುಗರನ್ನು ಚಕಿತಗೊಳಿಸಿದರು. ಮೂಡಿದ ರಂಗೋಲಿ ಚಿತ್ತಾರ. ಮಹಿಳೆಯರು ವಿವಿಧ ಬಗೆಯ ರಂಗೋಲಿಯನ್ನು ಇಟ್ಟು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಇದೇ ವೇಳೆ ಮಾತನಾಡಿದ ನವ ಜೋಡಿಗಳು, ಹೊಸದಾಗಿ ಮದುವೆಯಾಗಿರುವ ನಾವುಗಳು ಈ ರೀತಿ ಬಂದು ಗಾಳಿಪಟ ಹಾರಿಸುವ ಸಂಪ್ರದಾಯ ಬಹಳ ಹಿಂದಿನಿಂದಲೂ ರೂಢಿಯಲ್ಲಿದೆ. ನಾವು ಕೂಡ ಗಾಳಿಪಟ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಸಂತಸ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಗ್ರಾಮದ ಮುಖಂಡ ಧನಂಜಯ್ ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ಆರಂಭವಾದ ಗಾಳಿಪಟ ಹಾರಿಸುವ ಈ ಹಬ್ಬ ಸಾಂಪ್ರದಾಯಿಕವಾಗಿ ಮುಂದುವರಿಸಿಕೊಂಡು ಬಂದಿದ್ದು, ಆಷಾಢ ಮಾಸದ ಹನ್ನೊಂದನೇ ದಿನವಾದ ಏಕಾದಶಿಯಂದು ದೊಡ್ಡಬ್ಯಾಡರಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದವರ ಸಹಾಯದೊಂದಿಗೆ ಹಬ್ಬವನ್ನು ವಿಶೇಷವಾಗಿ ಆಚರಿಸುತ್ತೇವೆ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ಆಚರಿಸಲಾಗಿದ್ದು, ನಂತರ ಜನಪದ ತಜ್ಞರಾದ ನಾಗೇಗೌಡ ರವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಪ್ರ ಪ್ರದರ್ಶನ ಮಾಡಿರುವುದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿಜೇತರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಈ ವೇಳೆ ಗ್ರಾಮಸ್ಥರು, ಯಜಮಾನರು, ಮಹಿಳೆಯರು, ಯುವಕರು, ಬಳಗ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದೀಗ ಚಿಂತೆ ದರ್ಶನ್ ಅವರಿಂದ ಮೊದಲ ಪ್ರಯತ್ನ. ಚಿಂತೆ ದರ್ಶನ್ ಅವರಿಗೆ ಅವರ ಸಹಪಾಠಿಗಳಿಂದ ಐನೂರು ಬಹುಮಾನ ಇದೆ, ಅದನ್ನು ದಯಮಾಡಿ ಕೊಡಬೇಕು. ಚಿಂತೆ ದರ್ಶನ್ ಪದಾಂಗವಾಗಿ ದೊಡ್ಡಬಳ್ಳಾಪುರ ಗ್ರಾಮದಲ್ಲಿ ಕೆಲವ ಕೆಲ ಐವತ್ತು ವರ್ಷಗಳಿಂದ ಈ ಚಟುವಟಿಕೆಗಳು ನಡ್ಕೊಂಡು ಬರ್ತಾ ಇದ್ದಾವೆ. ದಿನದಿಂದ ದಿನಕ್ಕೆ ಸ್ಪರ್ಧಾಳುಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಪ್ರೇಕ್ಷಕರ ಒಂದು ಉತ್ತಮ ಪ್ರಯತ್ನ. ಚೌಟ್ರಿ ಗೌಡಣ್ಣ ಬಂದವರು ಪಡ ಸಮೇತ ಲೈನಲ್ಲಿ ನಿಂತ್ಕೋಬೇಕು. ಗಾಳಿಪಟ ಆರಿಸಿರ್ತಕ್ಕಂಥವ್ರು. ಒಂದು ಬಾರಿ ಪ್ರಯತ್ನ ಮುಗಿದಿದೆ. ಬ್ರಹ್ಮಲಿಂಗೇಶ್ವರ ಸಮುದಾಯದ ಮೂಲಕ ಎರಡು ಹಾಡುಗಳಲ್ಲಿ ಪ್ರೇಕ್ಷಕರು ಅತ್ಯಂತ ಕುತೂಹಲದಿಂದ ಗುಂಡು ಎತ್ತುವ ಸ್ಪರ್ಧೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸರಳವಾಗಿ ಎತ್ತಿದ್ದಾರೆ. ದಯಮಾಡಿ ಗೌಡಣ್ಣವರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಎಲ್ಲ ತೀರ್ಪುಗಾರರು ಕೂಡ ವೇದಿಕೆ ಬಳಿ ಬರಬೇಕು. ತೀರ್ಪುಗಾರರು.
ಕರೆಕ್ಟಾಗಿ ಸರಿಯಾಗಿರ್ಬೇಕು ಅಂದ್ರೂ ಕೂಡ ತಾವೆಲ್ಲರೂ ಬಂದು ಮಾಡಬೇಕು. ಕುಡಿದ್ರಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗಲ್ಲ, ಬಿ ಪಿ ಬರೋದು ಕಮ್ಮಿ ಆಗುತ್ತೆ, ಶುಗರ್ ಬರೋದನ್ನ ತಡೀತದೆ.
ಇಲ್ಲ ಅಣ್ಣ, ಅವರು ಹಬ್ಬದ ವಿಶೇಷತೆ ಏನು, ಹಬ್ಬ ನೀವು ಗಾಳಿಪಟ ಹಾರಿಸ್ತಿರೋದೇನು, ನೀವು ಮಾಡ್ತಾರೋ ಯೋಧರ ಹೆಸರೇನು?
ಹಲವಾರು ಹೊಟ್ಟೆಯಲ್ಲಿ
ಧನ್ಯವಾದಗಳು. ಮುಂದಿನ ಸ್ಪರ್ಧೆ
ಅವರು ಒಂದು ಬಾರಿ ಪ್ರಯತ್ನ ಪಟ್ಟರು. ಮೊದಲನೇ ಬಹುಮಾನ ಮಹಿಳೆಯರ ಪರವಾಗಿ ರಕ್ತದಾನವನ್ನು ನೀಡಿದಂತಹ
ಹೇಳಿ, ಏನ್ ಅನ್ನಿಸ್ತಾ ಇದೆ? ಯಾವ ರೀತಿ ಸಂಭ್ರಮ ಮಾಡ್ತಾ ಇದ್ರಿ?
ಆ, ಇದು ನಮ್ಮ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ, ಪಾಂಡವಪುರ ತಾಲೂಕು ದೊಡ್ಡಬೇಡ್ರಳ್ಳಿ ಅನ್ನೋ ಗ್ರಾಮ. ಪ್ರತಿ ವರ್ಷನೂ ಕೂಡ ಹೊಸದಾಗಿ ಮದ್ವೆ ಆಗಿರೋಂಥ ಜೋಡಿಗಳು ಮನೆಯಲ್ಲಿರೋಂಥ ಮಕ್ಳುಗಳ ಜೊತೆ ಬಂದು ಬೆಟ್ಟದ ಮೇಲೆ ಹತ್ತಿ ವಿಧ ವಿಧವಾದಂಥ ಪಟವನ್ನ ಆರಿಸ್ತಾರೆ. ಆ ಪಟದಲ್ಲಿ ಪಟಕ್ಕೆ ಮತ್ತೆ ಹೆಸರನ್ನ ನೋಂದಣಿ ಮಾಡ್ಕೊಂಡು ಲಾಸ್ಟ್ ಲಾಸ್ಟ್ ಗಂಟ ಪಟ ಆರಿಸಿ ಅದಕ್ಕೆ ಬಹುಮಾನ ಕೂಡ ಪಡ್ಕೋತಾರೆ. ಇಲ್ಲಿ ಹೆಣ್ಮಕ್ಳು ಬರೋಂಥ ಹೆಣ್ಮಕ್ಳುಗಳಿಗೆ ರಂಗೋಲಿ ಸ್ಪರ್ಧೆ ಕೂಡ ಏರ್ಪಡಿಸ್ತಾರೆ. ರಂಗೋಲಿಲಿ ಕೂಡ ಯ- ಚೆನ್ನಾಗಿ ರಂಗೋಲಿ ಬರೆದಂಥವ್ರಿಗೆ ಉತ್ತಮವಾದಂಥ ಪ್ರೈಸು ಸಿಗುತ್ತೆ. ಮತ್ತೆ ಗಂಡು ಮಕ್ಕಳಿಗೆ ಗುಂಡೆತ್ತುವಂತ ಕಾರ್ಯಕ್ರಮ ಕೂಡ ಇದೆ. ಗುಂಡು ಎತ್ತೋದ್ರಲ್ಲೂ ಕೂಡ ಯ- ಅತಿ ಹೆಚ್ಚು ಸಾರಿ ಎತ್ತದಂಥವ್ರಿಗೆ ಉತ್ತಮವಾದಂಥ ಬಹುಮಾನ ಕೊಟ್ಟು ಪ್ರತಿ ವರ್ಷನೂ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ.
ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ಆಯ್ತು,
ತುಂಬಾ ಖುಷಿ ಆಯ್ತಿದೆ. ನಾನು ಸುಮಾರು ಒಂದು ಏಳೆಂಟು ವರ್ಷದಿಂದ ಕಂಟಿನ್ಯೂಟಿ ಆಗಿ ಬರ್ತಾ ಇದ್ದೀನಿ. ಇವನು ನೋಡಿ, ನಾನು ಮಗ ಒಂಬತ್ತು ವರ್ಷ, ಒಂಬತ್ತು ವರ್ಷದಿಂದನೂ ಕರ್ಕೊಂಡ್ ಬರ್ತಾ ಇದ್ದೀನಿ. ಚಿಕ್ಕ ಪಾಪುಯಿಂದನೂ ಕರ್ಕೊಂಡ್ ಬರ್ತಾ ಇದ್ದೀನಿ.
ನೀವು ಸ್ಪರ್ಧೆಯಲ್ಲಿ ಏನಾದ್ರು ಭಾಗವಹಿಸಿದ್ದೀರಾ?
ಇಲ್ಲ, ಸ್ಪರ್ಧೆಯಲ್ಲಿ ಏನ್ ಭಾಗವಹಿಸಿಲ್ಲ. ನಾವು ಬರ್ತಾ ಇದೀವಿ, ಪಟ ಆರಿಸ್ಕೋತೀವಿ, ಖುಷಿ ಪಟ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಆರಡಿ ಎತ್ತರದೊಂದು, ಐದಡಿ ಮತ್ತೆ ಇನ್ನೊಂದು ಇರುವಂತದ್ದು, ಎರಡು ಕೂಡ ತುಂಬಾ ಒಳ್ಳೆ ಬೆಳವಣಿಗೆ ಇದು. ಯೋಧರ ಮೇಲೆ ಇರುವಂತ ಗೌರವ ಇನ್ನಷ್ಟು ಹೆಚ್ಚುತ್ತಾ ಬಂತು. ಕೂಡ ಯೋಧರನ್ನ ಗೌರವಿಸಬೇಕು ಅನ್ನೋದು ನಮ್ಮ ಮನದಾಸೆ ಮನದಾಸೆ ಇತ್ತು. ಈ ಬಾರಿ ಅದಕ್ಕೆ ಪೂರಕವಾಗಿ ಪಟದ ಸ್ಪರ್ಧೆಗಳಲ್ಲೂ ಕೂಡ ಆ ಇದನ್ನ ಹಾಕಿದ್ದಾರೆ. ಕೆಂಪೇಗೌಡರು ಒಂದು ಬಂದಿದೆ. ಎಷ್ಟು ಚಂದ ಯುವಕರ ಮನಸ್ಸು ತುಂಬಾ ಬದಲಾಗಿದೆ ಅನ್ನೋದಕ್ಕೆ ಕಾರಣ ಇದು. ಪ್ರೀತಿಸುವಂತ ಒಂದು ದೇಶ, ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇಷ್ಟಪಡುವಂತವ್ರು ಯೋಧರ ಬಗ್ಗೆ ಇದು ಆಪರೇಷನ್ ತುಂಬಾ ಖುಷಿ ಆಯ್ತು. ಆ ಪಟಾಕಕ್ಕೆ ಬಂದಂತ ಎಲ್ಲ ಗೆಳೆಯರಿಗೂ ತುಂಬ ಧನ್ಯವಾದಗಳು.